ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಆಂಧ್ರ ಸ್ಟೈಲಲ್ಲಿ ಸಖತ್ತಾಗಿರೋ ಚಿಲ್ಲಿ ಚಿಕನ್ ರೆಸಿಪಿ ಹೇಳ್ತಾ ಇದ್ದೀನಿ. ಹಾಗೆ ಒನ್ ಮೋರ್ ಥಿಂಗ್ ಏನಂದರೆ, ಡಯೆಟ್ ಕಾನ್ಷಿಯಸ್ ಇರೋರು ಹಾಗೆ ಡಯೆಟ್ ಮಾಡ್ತಿರೋರಿಗೂ ಕೂಡ ಈ ಚಿಕನ್ ತುಂಬ ಬೆನಿಫಿಟ್ ಆಗಿರುತ್ತೆ. ಅಂದರೆ ಯಾವುದೇ ಥರ ಹೆವಿ ಮಸಾಲ ಇಲ್ಲ, ಜಾಸ್ತಿ ಎಣ್ಣೆ ಇಲ್ಲ, ಸಿಂಪ್ಲಿ ಸೂಪರಾಗಿ ಹತ್ತು ನಿಮಿಷದ ಒಳಗಡೆ ಇದು ಚಿಕನ್ ರೆಡಿ ಆಗಿಬಿಡುತ್ತೆ, ಚಿಲ್ಲಿ ಚಿಕನ್. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಮೆಣಸಿನ್ಕಾಯಿ ತಗೊಳ್ಳಿ. ನಾನು ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಮನೇಲೇ ಮಾಡ್ಕೊಂಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದೂವರೆ ಸ್ಪೂನಷ್ಟು ಇಲ್ಲ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಏನಕ್ಕೆ ಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಈ ಚಿಲ್ಲಿ ಚಿಕನ್ಗೆ ಮೇನ್ ಇಂಗ್ರೀಡಿಯೆಂಟೇ ಬಂದು ಈ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿನ ಯಾವುದೇ ಥರ ನೀವು ರುಬ್ಬೇಡಿ, ಈ ಥರ ಜಜ್ಜಿ ಹಾಕಬೇಕು. ಈ ಥರ ಮೆಣಸಿನ್ಕಾಯಿನ ನಾವು ಜಜ್ಜಿ ಹಾಕಿದ್ರೇ ಈ ಚಿಲ್ಲಿ ಚಿಕನ್ ಸಖತ್ತಾಗಿ ಬರೋದು. ಈ ಥರ ಆದರೆ ಸಾಕು. ಇಲ್ಲ ನೀವು ಇನ್ನೂ ರಫಾಗಿ ಕುಟ್ಕೋತೀವಿ ಅಂದರೆ ಸ್ವಲ್ಪ ಇನ್ನೂ ದಪ್ಪ ದಪ್ಪಗೆ ಕುಟ್ಕೊಂಡ್ರು ಓಕೆ. ಬಟ್ ಮಕ್ಕಳಿರೋ ಕಾರಣ ನಾವು ಸ್ವಲ್ಪ ಸಣ್ಣ ಸಣ್ಣದಾಗೆ ನಾವು ತುರ್ಕೊಂಡಿದ್ದೀವಿ, ಮೀನ್ಸ್ ಜಜ್ಕೊಂಡಿದ್ದೀವಿ. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಅದೇ ಕುಟಾಣಿಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಜಜ್ಜಾಕೊಬೇಕು. ಕೆಲವ್ರು ಏನು ಮಾಡ್ತಾರೆ, ಅಚ್ಚಾಕ್ತಾರೆ. ಅಚ್ಚಾಕಕ್ಕೆ ಹೋಗ್ಬೇಡಿ, ಈ ಥರ ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವೇ ಹೇಳ್ತೀರಾ ಹೌದು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಯಾವುದೇ ಪದಾರ್ಥನ ಹಚ್ಚಾಕೋದ್ಕಿಂತ ಈ ಥರ ಜಜ್ಜಿ ಹಾಕಿದ್ರೆ ಸಖತ್ತಾಗಿರುತ್ತೆ, ನಾನ್ ವೆಜ್ ಎಸ್ಪೆಷಲಿ. ಈ ಥರ ಜಜ್ಕೊಂಡು ರೆಡಿಯಾಗಿದೆ. ಯಾವುದೇ ಥರ ಮಿಕ್ಸರ್ ನಾನು ಯೂಸ್ ಮಾಡಿಲ್ಲ, ಎಲ್ಲ ಕುಟಾಣಿಲಿ ಪೇಸ್ಟ್ ಮಾಡಿಕೊಂಡೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ಯಾವುದೇ ಥರ ಚಿಲ್ಲಿ ಪೇಸ್ಟ್ ಆಗಲಿ ಚಿಲ್ಲಿ ಸಾಸ್ ಆಗಲಿ ಹಾಕ್ತಾ ಇಲ್ಲ, ಬರೀ ಮೆಣಸಿನ್ಕಾಯಲ್ಲೇ ಮಾಡ್ತಾ ಇರೋದು. ಈಗ ಒಂದು ಕಡಾಯಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಗೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೆಣ್ಣೆ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ಡಯಟ್ ಕಾನ್ಷಿಯನ್ಸ್ ಇರೋರು, ಎಣ್ಣೆ ತುಂಬ ಬೇಡ ಅನ್ನೋರು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೆಣಸಿನ್ಕಾಯಿ ನಾವು ಕೊತ್ತಂಬರಿ ಸೊಪ್ಪು ಏನು ಜಜ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ನೀವು ಅನ್ಕೊಬೋದು ಇಷ್ಟೊಂದು ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಬರಲ್ವ ಅಂತ, ಡೆಫಿನೆಟ್ಲಿ ಬರೋದಿಲ್ಲ. ಈ ಥರ ನೀವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ನಿಮಗೆ ಮೆಣಸಿನ್ಕಾಯಿ ಖಾರ ಬರೋದಿಲ್ಲ. ಅಂದರೆ ಇದ್ರ ಹಸಿಮೆಣಸಿನ್ಕಾಯಿ ಘಾಟೆಲ್ಲ ಹೊರ್ಟೋಗ್ಬಿಡುತ್ತೆ. ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನೀವು ಹುರ್ಕೊಳ್ಳೋದ್ರಿಂದ ಹಾಗೆ ರಾ ಸ್ಮೆಲ್ ಕೂಡ ಹೋಗುತ್ತೆ. ಈಗ ಐದು ನಿಮಿಷ ಹುರ್ಕೊಂಡಾದ್ಮೇಲೆ ಚಿಕನ್ನ ಹಾಕಿ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಖಾರ ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂದರೆ ಇನ್ನೂ ಒಂದು ಐದು ಮೆಣಸಿನ್ಕಾಯಿ ಚೆನ್ನಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ಮಕ್ಕಳಿರೋ ಮನೆಗೆ ಸಾಕು ಅನಿಸುತ್ತೆ. ಸುಮ್ಮನೆ ನಾವು ಖಾರ ಹಾಕಿ ಅವು ಬಡ್ಕೊಳ್ಳೋದು ಬೇಡ ಅಲ್ಲ. ಸೊ ಮಕ್ಕಳಿರೋ ಮನೆಗೆ ಸ್ವಲ್ಪ ಕ್ವಾಂಟಿಟಿ ನೀವು ಕಮ್ಮಿ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಮಾತ್ರ ನೋಡ್ಕೊಂಡು ಹಾಕೊಳ್ಳಿ. ಚಿಕನ್ ಹಾಕಾದ್ಮೇಲೆ ಒಂದು ಐದು ನಿಮಿಷ ಯಾವುದೇ ಥರ ಏನೂ ಮಸಾಲೆ ಹಾಕದೆ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಐದು ನಿಮಿಷ ಆದಮೇಲೆ ಸ್ವಲ್ಪ ಅರ್ಶಿಣದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಯಾವುದೇ ಥರ ನಾನ್ ವೆಜ್ ರೆಸಿಪಿ ಮಾಡೋಕ್ಕೆ ಯೂಶ್ವಲಿ ನಾನು ಕಲ್ಲುಪ್ಪೆ ಯೂಸ್ ಮಾಡೋದು.
ಕಲ್ಲುಪ್ಪಾಕಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಚಿಕನ್ನು ರಫ್ ಆಗದೆ ತುಂಬ ಟೆಂಡರಾಗಿ ಬರಬೇಕು ಅಂದರೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಮಿಸ್ ಮಾಡದೆ ನೋಡಿ. ಈ ಥರ ನಾವು ಇವಾಗ ಉಪ್ಪು ಹಾಗೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಯಾವುದೇ ಥರ chicken ರಫ್ ಆಗೋದಿಲ್ಲ, ತುಂಬ ಟೆಂಡರಾಗಿ ಬರುತ್ತೆ. ಹಾಗೆ ಚಿಕನಲ್ಲಿ ಕೆಲವೊಂದು ರಫ್ ಆಗಿರುತ್ತೆ ಗೊತ್ತಾ, ಬ್ರೆಸ್ಟ್ ಪೀಸ್ ಎಲ್ಲ ತುಂಬ ರಫ್ ರಫ್ ಇರುತ್ತಲ್ಲ, ಆ ಥರ ಯಾವುದೇ ಥರ ಆಗಲ್ಲ. ತುಂಬ ಈ ಥರ ಒಂಥರ ಟೆಂಡರ್ chicken ಥರ ಇರುತ್ತೆ ನೀವು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ. ಒಂದು ಡ್ರಾಪು ನಾನು ನೀರು ಹಾಕಿಲ್ಲ ನೋಡಿ, ಚಿಕನಲ್ಲಿರೋ ನೀರು ಬಿಟ್ಕೋತಾ ಹೋಗುತ್ತೆ. ನೀವು ಯಾವುದೇ ಕಾರಣಕ್ಕೂ ನೀರಂತೂ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ, ಆ್ಯಡ್ ಮಾಡೋ ಟೈಮ್ ಬರುತ್ತೆ, ಆವಾಗ ನಾನು ಹೇಳ್ತೀನಿ. ನೀರು ಹಾಕಿದ್ರೆ ಇಮ್ಮಿಡಿಯೇಟ್ಲಿ chicken ಸ್ವಲ್ಪ ರಫ್ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಒಗ್ಗರಣೆಲೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈಗ ಒಂದೂವರೆ ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಮೆಣಸಿನ್ಕಾಯಿ ಹಾಕೋ ಟೈಮಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ. ದಯವಿಟ್ಟು ಆ ಥರ ಹಾಕ್ಲಿಕ್ಕೆ ಹೋಗ್ಬಿಡಿ. ಯಾಕೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಏನಿರುತ್ತೆ ಅದು ಎಣ್ಣೆ ಅಂಶನೆಲ್ಲ ನೀಟಾಗಿ ಇರ್ಕೊಂಬಿಡತ್ತೆ. ಸೊ ಅವಾಗ ನಾವು ಇನ್ನೂ ಎಣ್ಣೆ ಹಾಕಬೇಕಾಗತ್ತೆ. ಸೊ ಅದಕ್ಕೆ ಈಗ ಹಾಕಿದ್ರೆ ನೀಟಾಗಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಸ್ಮೆಲ್ಲು ಕೂಡ ಎನ್ಹೆನ್ಸ್ ಆಗಿ ಬರುತ್ತೆ. ಈ ಥರ ಕೊತ್ತ ಕೊತ್ತ ಅಂತ ಕುದಿಯೋ ಟೈಮಲ್ಲಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಥರ ನೀರು ಆ್ಯಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮತ್ತು ನೀವು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಬೇಕು. ಮ್ಯಾಕ್ಸಿಮಮ್ ಅಂದರೆ ಹತ್ತು ನಿಮಿಷದ ಒಳಗಡೆ ಈ ರೆಸಿಪಿ ರೆಡಿ ಆಗಿಬಿಡತ್ತೆ. ನಮ್ಮಂಥ ನಾನ್ ವೆಜಿಟೇರಿಯನ್ಸ್ಗೆಲ್ಲ ಡಯಟ್ ಕಾನ್ಷಿಯಸ್ ಅನ್ನೋದೇ ಗೊತ್ತಿರಲ್ಲ, ಅದು chicken ಅಂತೂ ಬಿಡೋ ಮಾತೇ ಇರಲ್ಲ. ಸೊ ಜಾಸ್ತಿ ಮಸಾಲ ಬದಲು ಈ ಥರ chicken ಮಾಡ್ಕೊಂಡು ತಿನ್ಕೊಳ್ಳಿ, ಸಖತ್ತಾಗಿರುತ್ತೆ. ಇದು ಕೂಡ ಡಯಟ್ ಫುಡ್ ಆಗಿರುತ್ತೆ. ಈಗ ಕುಟ್ಟಾಣಿಗೆ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಕುಟ್ಟಿರೋ ಏನು ಮಸಾಲೆ ಇರುತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಮಾತ್ರ ನೀವು ನೀರು ಆ್ಯಡ್ ಮಾಡ್ಕೋಬೇಕು. ಯಾಕೆ ಅಂದರೆ ಒಂದು ನಾವು chicken ಇಟ್ಟು ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ. ಸೊ ಈಗ ಹಾಕಿದ್ರೆ ಏನೋ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಓಕೆ, ಈಗ ಕಾರ್ನ್ಫ್ಲೋರ್ ಏನು ಮಾಡೋದು ಅಂತ ಅಂತೀರಾ? ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಲಿಕ್ವಿಡ್ ಥರ ಮಾಡ್ಕೊಳ್ಳಿ. ಅಂದರೆ ಫುಲ್ಲು ನೀರು ನೀರು ಥರ ಹಾಕಬೇಕು. ಅಕಸ್ಮಾತಾಗಿ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಇನ್ನೂ ಎರಡು ಸ್ಪೂನ್ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ನೀವು ಗ್ರೇವಿ ಥರ ಮಾಡ್ಕೊಳ್ಳಿ. ಏಕೆಂದರೆ chicken ಕ್ವಾಂಟಿಟಿ ನೋಡ್ಕೊಳ್ಳಿ, chicken ಯಾವ ಥರ ಇರುತ್ತೋ ಆ ಥರ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಒಂದು ಕೆ ಜಿ ಚಿಕನ್ಗೆ. ಈಗ chicken ಒಳಗಡೆ ಅದನ್ನು ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಯಾವುದೇ ಥರ ಲಮ್ಸ್ ಇರಬಾರ್ದು, ನೀಟಾಗಿ ಕಲಿಸ್ಕೋಬೇಕು. ನೀರಿನ ಥರನೇ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಚೆನ್ನಾಗಿ ಅದರೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಚಿಲ್ಲಿ chicken ಸ್ವಲ್ಪ ನಿಮಗೆ ಡ್ರೈ ಥರ ಬೇಕು ಅಂದರೆ ಸ್ವಲ್ಪ ಗ್ರೇವಿನ ಕಮ್ಮಿ ಮಾಡ್ಕೊಂಡು ಡ್ರೈ ಮಾಡ್ಕೊಳ್ಳಿ. ಇಲ್ಲ ನಮಗೆ ಲಿಕ್ವಿಡ್ ಬೇಕು ಅಂದರೆ ನಾನ್, ಚಪಾತಿ, ಕುಲ್ಚಾ, ರೈಸ್ ಯಾವುದೇ ಥರ ಅಥವಾ ದೋಸೆ ಇದಕ್ಕೆ ಏನಾದರೂ ನೀವು ಬೇಕು ಅಂತಂದರೆ ಸ್ವಲ್ಪ ಲಿಕ್ವಿಡ್ನ ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ನೀವು ಕಾರ್ನ್ಫ್ಲೋರ್ ಲೆವೆಲ್ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಹಾಕ್ತಿದ್ದಂಗೆ ಗ್ರೇವಿ ತುಂಬ ಗಟ್ಟಿ ಆಗ್ತಾ ಬಂತು. ಇಷ್ಟ ಆದರೆ ಓಕೆ, ಇಲ್ಲ ಇನ್ನೂ ಸ್ವಲ್ಪ ನಿಮಗೆ ತೆಳುಗು ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಲಿಕ್ವಿಡ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ ಗ್ರೇವಿ ಸಾಕಾ, ಈ ಥರ ಸಾಕಾ ಅಂತ. ಇಲ್ಲ ನಮಗಿನ್ನ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇನ್ನೂ ಒಂದು ಐದು ನಿಮಿಷ ಚೆನ್ನಾಗಿ ನೀವು ಕುದಿಸ್ಕೊಳ್ಳಿ. ಅಕಸ್ಮಾತ್ ಗ್ರೇವಿ ಗಟ್ಟಿ ಬೇಕು ಅಂದರೆ ಕಾರ್ನ್ಫ್ಲೋರ್ನ ಹಾಕ್ಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಗ್ರೇವಿ ತುಂಬ ಗಟ್ಟಿಗೆ ಬರುತ್ತೆ. ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಸೊ ಇಷ್ಟೇ ಟಿಪ್ಸು. ಗ್ರೇವಿ ಜಾಸ್ತಿ ಬೇಕು ಅಂದರೆ ಆ್ಯಸ್ ಯೂಶುವಲ್ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ. ಇದಕ್ಕೆ ಸ್ವಲ್ಪ ನಾನು ಸೋಯಾ ಸಾಸ್ ಆ್ಯಡ್ ಮಾಡ್ತಿದ್ದೀನಿ. ಚಿಲ್ಲಿ ಸಾಸ್ ಆಗಲಿ ಯಾವುದೇ ಥರ ನಾನು ಸಾಸ್ ಯೂಸ್ ಮಾಡಿಲ್ಲ. ಅದು ಸೊ ಅದು ಈ ಸಾಸ್ನ ಬರೀ ಒಂದು ಸ್ಪೂನಷ್ಟು ಹಾಕೊಂಡಿದ್ದೀನಿ, ಯಾವುದೇ ಥರ ಹೆವಿನೂ ಹಾಕಿಲ್ಲ. ಅಕಸ್ಮಾತಾಗಿ ನೀವು ಬೇಡವಾ ಈ ಸಾಸು ಕಂಪ್ಲೀಟಾಗಿ ನೀವು ಸ್ಟಾಪ್ ಮಾಡಿ ಲೆಮನ್ ಹಾಕೋಬೋದು. ಏನಂದರೆ ಫುಲ್ ಆಂಧ್ರ ಸ್ಟೈಲಲ್ಲೇ ಬರಲಿ ಅಂತ ಸ್ವಲ್ಪ ನಾನು ಟೇಸ್ಟ್ಗೆ ಹಾಕಿದ್ದೀನಿ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಚಿಲ್ಲಿ ಸಾಸ್ ಆಗಲಿ ಅಥವಾ ಬೇರೆ ಯಾವುದೇ ಥರ ನಾನು ಆ್ಯಡ್ ಮಾಡಿಲ್ಲ. ಇದು ಹಾಕಾದ್ಮೇಲೆ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಸೋಯಾ ಸಾಸಲ್ಲಿ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಇರುತ್ತೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಒಂದು ಸ್ಪೂನಷ್ಟು ಸಾಕು ಅನ್ಸುತ್ತೆ. ಹಿಂಗೆ ಅಂದರೆ ಒಂದು ಕೆ ಜಿಗೆ ಒಂದು ಸ್ಪೂನಷ್ಟು ಆ ಥರ ಆ್ಯಡ್ ಮಾಡ್ಕೊಳ್ಳಿ. ಎರಡು ಕೆ ಜಿ ಹಾಕಿದ್ರೆ ನೀವು ಎರಡು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇವಾಗ ಗ್ರೇವಿನೂ ಕೂಡ ತುಂಬ ಗಟ್ಟಿಯಾಗಿ ಬಂದಿದೆ. ನಾನು ಗ್ರೇವಿನೂ ಕೂಡ ತುಂಬ ಗಟ್ಟಿಗೆ ಮಾಡ್ಕೊಂಡಿಲ್ಲ, ಇದು ನಾನ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಬಿಸಿ ಬಿಸಿಯಾದ chilli chicken, Andhra style chilli chicken ರೆಡಿಯಾಗಿದೆ. ಹಾಗೆ ನಾವು ಡಯಟ್ ಕಾನ್ಷಿಯಸ್ ಇದ್ರೂ ಕೂಡ ಈ chicken ತುಂಬ ಯೂಸ್ಫುಲ್ ಆಗುತ್ತೆ ಡಯಟ್ ಮಾಡೋರ್ಗೂ ಕೂಡ. ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿ, ಡೆಫಿನೆಟಾಗಿ ಸಖತ್ತಾಗಿರುತ್ತೆ. ಮ್ಯಾಕ್ಸಿಮಮ್ ಅಂದರೆ ಐದರಿಂದ ಹತ್ತು ನಿಮಿಷದೊಳಗಡೆ ಈ ರೆಸಿಪಿ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹತ್ತು ನಿಮಿಷದಲ್ಲಿ ರೆಡಿ ಆದರೂ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಇಮ್ಯಾಜಿನೇಷನು ಮಾಡ್ಕೊಂಡಿರಲ್ಲ, ಅಷ್ಟು ಸೂಪರಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Thank you for watching. Love you all.